ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇತ್ತೀಚಿನ ಎಸ್ ಎಸ್ ಎಲ್ ಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಆಧುನಿಕ ಮನು ಅಂಬೇಡ್ಕರ್ ಅವರ ಬಗ್ಗೆ ಬರೀರಿ ಅಂತ ಪ್ರಶ್ನೆ ಪತ್ರಿಕೆ ನೋಡಿದಾಗ ನನಗೆ ಆಶ್ಚರ್ಯವೇನಾಗಲಿಲ್ಲ. ಈ ದೇಶದ ಪುರೋಹಿತಶಾಹಿ ವ್ಯವಸ್ಥೆ ಅವತ್ತಿನಿಂದ ಇವತ್ತಿನವರೆಗೂ ಈ ದೇಶದ ಶೂದ್ರನನ್ನ ಮೂರ್ಖರನ್ನಾಗಿ ಮಾಡ್ತಾನೇ ಬಂದಿದೆ. ಹಿಂದೊಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಮನುಸ್ಮೃತಿಯಲ್ಲಿನ ನೀಚ ಮನಸ್ಥಿತಿಯನ್ನ ನೋಡಿ ವ್ಯಗ್ರಗೊಂಡು ಅದನ್ನು ಮಹಾಡ್ ಸಮ್ಮೇಳನದಲ್ಲಿ ಆ ಗ್ರಂಥವನ್ನು ಸುಟ್ಟಿದ್ರು ಅವರು. ಅವರು ಈಗಾಗಲೇ ನಾನು ಬಹಳ ಸಲ ಹೇಳಿದಂತೆ ಅಂಬೇಡ್ಕರ್ ಅವರು ಪುಸ್ತಕ ಪ್ರೇಮಿಗಳು, ಅವರು ಅಕ್ಷರವನ್ನು ಪ್ರೀತಿಸುವವರು, ಅಕ್ಷರಗಳ ಮೂಲಕ ಜ್ಞಾನವನ್ನು ಪಡೆದುಕೊಂಡವರು, ತಮ್ಮನ್ನು ತಾವು ವಿಕಾಸಗೊಳಿಸಿಕೊಂಡವರು. ಅವರೆಂದೂ ಕೂಡ ಪುಸ್ತಕಗಳ ವಿರೋಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮನುಸ್ಮೃತಿಯನ್ನು ಮಾತ್ರ ಅವರು ಸುಟ್ಟಿದ್ರು. ಆ ಸುಡಲಿಕ್ಕೆ ಪ್ರಬಲವಾದ ಕಾರಣ ಒಂದಿದೆ, ಶೂದ್ರರು ವಿದ್ಯೆಗೆ ಅರ್ಹರಲ್ಲ ಅಂತಕ್ಕಂಥ ಮಾತು ಅಲ್ಲಿದೆ. ಜೊತೆಗೆ ಮಹಿಳೆಯರನ್ನ ನಿತ್ಯ ನಾರಕಿಗಳಂತ ಅಲ್ಲಿ ಕರೆದಿದ್ದಾರೆ, ಅವರನ್ನು ದೂಷಿಸಿದ್ದಾರೆ. ಮಹಿಳೆಯರಿಗೆ ಯಾವ ರೀತಿಯ ಸ್ವಾತಂತ್ರ್ಯವನ್ನು ಕೊಡಬಾರ್ದು, ಅವರು ಅವರನ್ನ ಕೇವಲ ಉಪಯೋಗ ಮಾಡಬೇಕು, ಅವರನ್ನ ಭೋಗದ ವಸ್ತು ಅನ್ನೋ ರೀತಿಯಲ್ಲಿ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಶೂದ್ರನಾದವನು ಸಂಪತ್ತನ್ನ ಗಳಿಸಬಾರದು, ಆತನಿಗೆ ಸಂಪತ್ತಿನ ಗಳಿಸುವಂತ ಅಧಿಕಾರ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ. ಆತನಿಗೆ ಅಕ್ಷರಗಳನ್ನು ಕಲಿಸಬಾರದು, ಯಾರು ಅಕ್ಷರನ ಕಲಿತಾರೋ ಅಕ್ಷರಗಳು ನಾಶ ಆಗ್ತವೆ ಅಂತ ಅಲ್ಲಿ ಆ ಪುಸ್ತಕದಲ್ಲಿ ಬರೆಯಲಾಗಿದೆ. ಯಾರಾದರೂ ಬೈ ಚಾನ್ಸ್ ಆ ಅಕ್ಷರಗಳನ್ನು ಕೇಳಿದ್ರೆ ಅವರ ಕಣ್ಣುಗಳನ್ನು ಕೇಳಬೇಕು, ಕಿವಿಯಿಂದ ಕೇಳಿದ್ರೆ ಅವರ ಕಿವಿಯಲ್ಲಿ ಕಾದಿಸಾಗಬೇಕು, ನಾಲಿಗೆಯಿಂದ ಪಠಿಸಿದ್ರೆ ಅವ್ರ ನಾಲಿಗೆಯನ್ನು ಕತ್ತರಿಸಬೇಕನ್ನುವಂಥ ನೀಚ ಮನಸ್ಥಿತಿ ಆ ಪುಸ್ತಕದ ತುಂಬೆಲ್ಲ ಹಬ್ಬಿದೆ. ಹಾಗಾಗಿ ಆ ಪುಸ್ತಕವನ್ನು ಅವರು ಸುಟ್ಟಿದ್ರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಆ ಅಂಬೇಡ್ಕರ್ ಅವರನ್ನ ಆಧುನಿಕ ಮನು ಅಂತ ಕರೆಯೋದು ನಿಜಕ್ಕೂ ಹೇಸಿಗೆ ಸಂಗತಿ ಅಂತ ಅನ್ನೋದೇ ವಿಧಿ ಇಲ್ಲವಾಗಿದೆ. ಜ್ಯೋತಿಬಾ ಫುಲೆ ಅವರನ್ನು ಕೂಡ ಈ ಹಿಂದೆ ಈ ಪುರೋಹಿತ ವ್ಯವಸ್ಥೆ ಹಾಗೆ ನೋಡಿಕೊಳ್ಳುತ್ತು. ಅವರು ತಳವರ್ಗದ ಮಕ್ಕಳಿಗೆ ಶಿಕ್ಷಣ ಕಲಿಸಲು ಆ ಕೇರಿಗೆ ಹೊರಟಾಗ ಅವರ ಮಡದಿ ಸಾವಿತ್ರಿಬಾಯಿ ಫುಲೆ ಅವರನ್ನ ನಾನಾ ರೀತಿಯಿಂದ ಚಿತ್ರ ಹಿಂಸೆಗೆ ಒಳಪಡಿಸಿತು. ಅವರ ಮೇಲೆ ಕಲ್ಲೆಸೆತು, ಆಪಾದನೆಗಳನ್ನು ಮಾಡಿತ್ತು, ಅವರ ಮೇಲೆ ಸೆಗಣಿಯನ್ನು ಕೂಡ ಎಸೆತು. ಆದರೆ ಅವೆಲ್ಲವನ್ನು ದಿಟ್ಟವಾಗಿ ಎದುರಿಸಿದ್ದರಿಂದ ಆ ಮಹಿಳೆ ಅಲ್ಲಿ ಯಶಸ್ವಿಯಾಗಲು ಸಾಧ್ಯ ಆಯಿತು. ಆದರೂ ಕೂಡ ಅವರನ್ನ ಅವರ ಮನೆಯಿಂದಲೇ ಹೊರಗೆ ದಬ್ಬಿಸುವಂತಹ ಕ್ರಿಯೆ ಏನಿತ್ತಲ್ಲ, ಈ ಕ್ರಿಯೆಯನ್ನು ಮಾಡುವಲ್ಲಿ ಆ ಪುರೋಹಿತಶಾಹಿ ಅತ್ಯಂತ ಯಶಸ್ವಿ ಆಯಿತು ಅಂತ ಹೇಳ್ಬಹುದು. ಈಗಲೂ ಕೂಡ ಹಾಗೆ ನಮ್ಮ ದೇಶದಲ್ಲಿ ಅಂಬೇಡ್ಕರ ಮಂದಿರಗಳನ್ನು ಕಟ್ಟಬಹುದು, ಅಂಬೇಡ್ಕರ್ ಅವರಿಗೆ ಗುಡಿಗಳನ್ನು ಕಟ್ಟಬಹುದು. ಅಂಬೇಡ್ಕರ್ ಅವರು ಜಾಸ್ತಿ ಬೆಳೀತಾ ಬೆಳೀತಾ ಹೋದಂತೆಲ್ಲ ಅಂಬೇಡ್ಕರ್ ಅವರಿಗೂ ಕೂಡ ದೇವರ ಪಟ್ಟವನ್ನು ಕೊಡಬಹುದು.
ಅವರನ್ನ ನಿತ್ಯ ಅರ್ಚನೆ ಮಾಡಿ ಪೂಜೆನೆ ಮಾಡಿ ಅಂತ ಹೇಳ್ಬೋದು. ಪೂಜೆ ಅರ್ಚನೆ ಮಾಡಲಿಕ್ಕೆ ಅವರನ್ನ ಹಚ್ಚಿ ಅಲ್ಲಿ ಮತ್ತೆ ಪುರೋಹಿತರಾಗಿ ಅವರೇ ವಕ್ಕರಿಸ್ತಾರೆ. ಈ ಬಗ್ಗೆ ನಮಗೆ ತುಂಬಾ ಗಂಭೀರವಾದಂತಹ ಒಂದು ಆಲೋಚನೆ ನಾವೆಲ್ಲ ಮಾಡಲೇಬೇಕಾಗಿದೆ. ಬಸವಣ್ಣವರ ಹಣೆ ಬರೋ ಕೂಡ ಈಗ ಅಷ್ಟೇ ಆಗ್ತಾ ಇದೆ. ವಚನ ದರ್ಶನ ಅಂತಂತ ಪುಸ್ತಕ ಮಾಡಿದ್ರು. ನಿಜಕ್ಕೂ ಇವರು ಬಸವ ಪ್ರೇಮಿಗಳ ಸಾಧ್ಯ ಇಲ್ಲ. ಮನೆಗೆ ಹೋದರೆ ನೀರು ಕೊಡದೇ ಇರತಕ್ಕಂಥವ್ರು ಇವರು ತಿರುಗಾಡಿ ಲಿಂಗಾಯತರ ಓಣಿಯಲ್ಲಿ ಬಸವ ದರ್ಶನ ಪುಸ್ತಕವನ್ನು ಹಂಚ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳಲ್ಲಿ ಆ ಪುಸ್ತಕದ ವಿಜೃಂಭಿಸಿದ್ರು. ನಿಜಕ್ಕೂ ಆ ಪುಸ್ತಕ ಬಸವಣ್ಣವ್ರ ಬಗ್ಗೆ ಕಾಳಜಿ, ಕಕುಲತಿ, ಪ್ರೀತಿಯಿಂದ ಮಾಡಿದಂಥದ್ದೇ ಇಲ್ಲ, ಖಂಡಿತವಾಗಿಲ್ಲ. ಬಸವಣ್ಣವರನ್ನ ವಿರೂಪಗೊಳಿಸುವಂತಹ, ಬಸವರ ಬಸವಣ್ಣರ ತತ್ವ ನಿಶಕ್ತಗೊಳಿಸ್ತಕ್ಕಂಥ, ಬಸವಣ್ಣರ ಆಶಯಕ್ಕೆ ಕಲ್ಲು ಚಪ್ಪಡಿ ಹಾಕ್ತಕ್ಕಂಥ ವಿಚಾರಗಳು ಆ ಕೃತಿಯಲ್ಲಿವೆ. ಹಾಗಾಗಿ ಈ ಚಟುವಟಿಕೆಯನ್ನ ಅಲ್ಲಿಂದ ಇಲ್ಲಿವರೆಗೂ ಅನ್ಯ ಅವ್ಯಾಹತವಾಗಿ ಅವರು ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ಬಸವ ಹಾಗಾಗಿ ಬಸವಣ್ಣವರೇ ಹೇಳಿದ್ದು ಸ್ವತಃ, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ಅವರಿರೋ ದಾರಿನೇ ಬೇರೆ, ನಮಗೆ ತೋರಿಸುವ ದಾರಿನೇ ಬೇರೆ ಅಂತ. ಈ ದಾರಿಯನ್ನ ತೋರಿಸಿ ದಿಕ್ಕು ತಪ್ಪಿಸ್ತಕ್ಕಂಥ ಜನಗಳವರು ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕು. ಯಾವತ್ತು ಈ ತತ್ವವನ್ನ, ಈ ಚಿಂತನೆಯನ್ನ ನಾವು ಅರ್ಥ ಮಾಡಿಕೊಳ್ತೀವೋ ಅವತ್ತು ಅದು ಸಾಧ್ಯ ಆಗ್ತದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವತ್ತು ನಮ್ಮ ರಾಷ್ಟ್ರದ ಬಾ ಧ್ವಜವನ್ನ ಕೇಸರಿಯನ್ನೇ ಆಯ್ಕೆ ಮಾಡಿಕೊಳ್ಳಿ ಅಂತ ಅವರು ಹೇಳಿದ್ರು. ಆದ್ರೆ ಅದನ್ನ ತಿರಸ್ಕರಿಸಿ ಎಲ್ಲರಿಗೂ ಸಹಮತ ಆಗುವಂತ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣ ನಡುವೆ ಚಕ್ರವು ಅಂತಕ್ಕಂಥ ಈ ಧ್ವಜವನ್ನು ನಾವು ಆಯ್ಕೆ ಮಾಡಲಾಯಿತು. ಈ ಧ್ವಜವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಯ್ಕೆ ಮಾಡಿಕೊಂಡ್ರು. ಆಮೇಲೆ ಈ ಸಂವಿಧಾನ ಇದೆಯಲ್ಲ, ಸಂವಿಧಾನ ಅವರಿಗೆ ಒಂಥರ ಉರುಳಾಗಿದೆ. ಈ ಸಂವಿಧಾನ ಹೇಗಾದ್ರೂ ಮಾಡಿ ಶಿಥಿಲಗೊಳಿಸ್ಬೇಕಂತ ಮನಸ್ಥಿತಿಯಲ್ಲಿ ಅವರೆಲ್ಲ ಇದ್ದಾರೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಆಧುನಿಕ ಮನು ಅಂತ ಕರೆಯುವ ಮೂಲಕ ಅವರನ್ನ ಮತ್ತೆ ತುಚ್ಛವಾಗಿ ನೋಡತಕ್ಕಂಥ, ಮತ್ತೆ ಅವರನ್ನ ನಿಕೃಷ್ಟವಾಗಿ ನೋಡತಕ್ಕಂಥ ಒಂದು ರೀತಿಯಲ್ಲಿ ಮೇಲಿನ ಮೇಲೆ ತೋರಿಸ್ತಾ ತೋರಿಸ್ತಾ ಅವ್ರನ್ನ ಅವರ ವಿಚಾರಧಾರೆಯನ್ನ ಹಾಳು ಮಾಡ್ತಕ್ಕಂಥ ಕುಯುಕ್ತಿ ಈ ತಂತ್ರಗಳಲ್ಲಿ ಅಡಗಿದೆ ಅಂತ ಹೇಳಿದ್ರೆ ಸುಳ್ಳಲ್ಲ. ವಿಶ್ವವಿದ್ಯಾಲಯಗಳು, ನಮ್ಮ ಭಾರತದ ವಿಶ್ವವಿದ್ಯಾಲಯಗಳು ಎಲ್ಲರಿಗೂ ವಿದ್ಯೆಯನ್ನ ಹಂಚಬೇಕಾಗಿತ್ತು, ಅವರಿಗೆ ಜ್ಞಾನವನ್ನು ಕೊಡಬೇಕಾಗಿತ್ತು, ಅವರಿಗೆ ವಿವೇಕವನ್ನು ನೀಡಬೇಕಾಗಿತ್ತು, ಅವರಿಗೆ ಅರಿವನ್ನು ಕೊಡಬೇಕಾಗಿತ್ತು. ಅಂತ ವಿಶ್ವವಿದ್ಯಾಲಯ, ದಿಲ್ಲಿಯ ಒಂದು ವಿಶ್ವವಿದ್ಯಾಲಯ ಮನುಸ್ಮೃತಿ ಪುಸ್ತಕವನ್ನ ಪಠ್ಯಕ್ಕೆ ಇಡಬೇಕಂತ ಶಿಫಾರಸು ಮಾಡ್ತದಲ್ಲ, ಇದೆಂತಹ ವಿಚಿತ್ರ. ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದನ್ನ ನಖಶಿಖಾಂತವಾಗಿ ಕೆಲವು ಸಿಂಡಿಕೇಟ್ ಸದಸ್ಯರು ವಿರೋಧಿಸಿದ್ರು, ಅದು ಅಲ್ಲಿಗೆ ನಿಂತು ಆ ಮಾತು ಬೇರೆ. ಆದರೆ ಅವಕಾಶ ಸಿಕ್ಕರೆ ಮನುಸ್ಮೃತಿಯನ್ನ ನಮ್ಮ ದೇಶದಲ್ಲಿ ಮತ್ತೆ ಪಠ್ಯ ಪುಸ್ತಕವನ್ನ ಆಗಿ ಮಾಡಲಿಕ್ಕೆ ಅವರೇನೋ ಸಿದ್ಧರೇ ಇದ್ದಾರೆ.
ಎಂಥ ಅದ್ಭುತ ರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ್ರೆ. ನಮ್ಮ ತಂದೆ ಲಿಂಗಣ್ಣ ಸತ್ಯಂಪೇಟೆಯವರು ಒಂದು ಕಡೆ ಬರೀತಾರೆ, ಭಾರತ ಭೂಮಿಯ ಸಿಡಿಲ ಮರಿ, ಓ ಶೋಷಿತ ಜನ ಹೃದಯ ಸಿರಿ, ಕತ್ತಲೆ ತುಂಬಿದ ಕಗ್ಗಾಡಿನಲಿ, ಕತ್ತಲೆ ತುಂಬಿದ ಕಗ್ಗಾಡಿನಲಿ ಮಿಂಚಿದ ಮಹಾ ಬೆಳಕಿನ ಸೆಳಕು, ಜಡ್ಡುಗಟ್ಟಿದ ವರ್ಣ ವ್ಯವಸ್ಥೆಯ ನಡುವೆ ಸಿಡಿದ ಸಿಟ್ಟಿನ ಸ್ಫೋಟವು, ಭಾರತ ಭೂಮಿಯ ಸಿಡಿಲ ಮರಿ, ಓ ಶೋಷಿತ ಜನ ಹೃದಯ ಸಿರಿ. ನೋಡಿ, ಮಹಾತ್ಮ ಬುದ್ಧನನ್ನ ಈ ಮನುವಾದಿಗಳು ಅವರನ್ನೇ ವಿಷ್ಣುವಿನ ಅವತಾರ ಅಂತ ನಮ್ಮ ಮುಂದೆ ಚಿತ್ರಣ ಮಾಡಿದ್ರು. ಇವತ್ತಿನ ದಿನಗಳಲ್ಲಿ ನೋಡ್ತಾ ಇದೀವಲ್ಲ, ಬಹಳಷ್ಟು ಜನ ಈ ಆರ್ಯರ ದೇವಸ್ಥಾನಗಳು, ದೇವಸ್ಥಾನಗಳಲ್ಲಿರ್ತಕ್ಕಂಥ ಮೂರ್ತಿಯನ್ನ ಪಕ್ಕಾ ತೆಗೆದು ವಿಶ್ಲೇಷಣೆ ಮಾಡಿದ್ರೆ ಅವೆಲ್ಲ ಬುದ್ಧನ ಮೂರ್ತಿಗಳು. ಬುದ್ಧನನ್ನೇ ಈ ದೇಶದಲ್ಲಿ ಓಡಿಸಿದವರು ಶಂಕರಾಚಾರ್ಯರಿದೆಲ್ಲ, ಆದಿ ಗುರು ಶಂಕರಾಚಾರ್ಯ ಅಂತ ಹೇಳ್ತಾರೆ. ಶಂಕರಾಚಾರ್ಯರು ಬೌದ್ಧ ಧರ್ಮ ಇಲ್ಲಿ ನೆಲೆಯೂರುವ ಸಂದರ್ಭದಲ್ಲಿ ಅವರು ಅದನ್ನು ನಖಶಿಕಾಂತವಾಗಿ ವಿರೋಧ ಮಾಡಿ ಇಲ್ಲಿಂದ ಆ ವಾಪಸ್ಸು ಕಳಿಸಿದವರು ಅವರೇ ಅಂತಕ್ಕಂಥ ಮಾತನ್ನ ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತನ ಅನ್ನೋ ಪುಸ್ತಕದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಅಲ್ಲಿ ಹೇಳಿಬಿಟ್ಟಿದ್ದಾರೆ. ಈಗ ಇವುಗಳನ್ನು ಅರ್ಥ ಮಾಡಿಕೊಳ್ಬೇಕು ನಾವು. ಇವನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ನಮಗೆ doctor B R Ambedkar B R Ambedkar ಅವರ ಆಶಯ ಅರ್ಥ ಆಗೋದಿಲ್ಲ. ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡಬಾರ್ದು ಅಂತ ಮನುಸ್ಮೃತಿಯಲ್ಲಿ ಬರೆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳಾ ಬಿಲ್ಲನ್ನ ಜಾರಿಗೆ ತಂದರು. ಅದರ ಫಲವನ್ನು ನಾವು ಇವತ್ತು ಉಣ್ತಾ ಇದ್ದೇವೆ. ನಮ್ಮ ಅಕ್ಕ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ಹೆಣ್ಣು ಮಕ್ಕಳು, ನಮ್ಮ ಅಜ್ಜಿ, ನಮ್ಮ ಅಜ್ಜ, ಇವರೆಲ್ಲರೂ ಪ್ರೀತಿಯಿಂದ ಸೌಹಾರ್ದತೆಯಿಂದ ಬದುಕುವಂತಾಗಿದೆ. ಇದಕ್ಕೆ ಕಾರಣ ಭಾರತದ ಸಂವಿಧಾನ, ಭಾರತದ ಭಾಗ್ಯವಿಧಾತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳದೆ ಕೆಲವನ್ನ ಮಾತ್ರ ತಿಳಿದುಕೊಂಡು ಅವರನ್ನ ವಿರೋಧಿಸುವಂತಹ ಗುಂಪು ಈ ಶೂದ್ರಲ್ಲಿ ಹುಟ್ಟಿಕೊಂಡಿದೆ. ಇವತ್ತಿನ ರಾಜಕೀಯ ದಿನಮಾನಗಳಲ್ಲೂ ಕೂಡ ನೋಡಬಹುದು ನೀವು, ಯಾವ ತಳವರ್ಗದ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳ ಆಶಯಗಳನ್ನು ಹೊತ್ತ ಸರ್ಕಾರದ ವ್ಯಕ್ತಿಗಳನ್ನ ಟೀಕೆ ಮಾಡಬಾರ್ದು. ಆದರೆ ಅದೇ ವ್ಯಕ್ತಿಯನ್ನು ಟೀಕೆ ಮಾಡಲಿಕ್ಕೆ ಮತ್ತೊಂದು ಗುಂಪಿನ, ಮತ್ತೊಂದು ಪಕ್ಷದ ವ್ಯಕ್ತಿಯನ್ನ ಅವ್ರನ್ನ ತಯಾರು ಮಾಡ್ತಾರೆ. ಅವರಿಂದಲೇ ಅವರನ್ನ ಹತರನ್ನಾಗಿ ಮಾಡ್ತಾರೆ. ತಂತ್ರಕ್ಕೆ ನಾವು ಯಾರೂ ಬಲಿಯಾಗಬಾರ್ದು. ಅವತ್ತು ಕೂಡ ಹಾಗೆ ಹೇಳಿದ್ರು, ಶೂದ್ರರ ಮೂಲಕನೇ ವೇದಗಳ ಬರೆಸಿದ್ರು ಅವರೆಲ್ಲ. ವೇದಗಳು ದೈವವೆಂಬ ವಿಪ್ರರಂತ ಮರುಳುಂಟೆ ಜಗದಲ್ಲಿ, ತ್ರೀ ಜಗದಲ್ಲಿ. ಗುರುಲಿಂಗ ಪೆದ್ದಿಯವರು ಕೇಳ್ತಾರೆ ಅವತ್ತು ಹನ್ನೆರಡನೇ ಶತಮಾನದಲ್ಲಿ, ವೇದಗಳು ದೈವವೆಂಬ ವಿಪ್ರಂತಹ ಮರುಳುಂಟೆ ತ್ರೀ ಜಗದಲ್ಲಿ, ಮೂರು ಜಗತ್ತಿನಲ್ಲಿ ದೇವರ ನಿರ್ಮಿತ ಅಂತ ಹೇಳ್ತಾರಲ್ಲ ನಮಗೆ, ಬ್ರಹ್ಮನ ಐದು ಮುಖಗಳಿಂದ ಇವು ವೇದಗಳು ಬಂದು ಅಂತ ಹೇಳ್ತಾರಲ್ಲ, ಇದರಿಂದ ಇವರಂತ ಮರುಳುಂಟೆ ಜಗದಲ್ಲಿ. ವೇದವೆಂಬುದೊಂದು ಸಾಧಕ ಸಂಪತ್ತು. ಇದು ವೇದ ಅಂತ ಸಾಧನೆಯಿಂದ ಮಾಡಿದಂಥ ಸಂಪತ್ತಷ್ಟೇ. ವೇದಗಳು ಶ್ವೇತ, ಅಗಸ್ತ್ಯ, ವಿಶ್ವಾಮಿತ್ರ ಮುನಿಗಳಿಂದಾದಂಥ ಐತಿಹಾಸಿಕ ಮಾತುಗಳನ್ನು ಅವರು ಬರೀತಾರೆ. ಆದರೆ ನಮಗೆ ಇವತ್ತಿಗೂ ಸಹಿತ ಬ್ರಹ್ಮನ ಐದು ಮುಖದಿಂದ ಬಂದು, ಬ್ರಹ್ಮನ ಐದು ಮುಖದಿಂದ ವೇದಗಳು ಬಂದು ಅಂತ ವೇದವೇ ದೊಡ್ಡ ಪಾರಮ್ಯ ಅಂತಕ್ಕಂಥ ಹೇಳ್ತಾ ಬರ್ತಾ ಇದ್ದಾರಲ್ಲ. ನಮಗೆ ಧರ್ಮ ಗ್ರಂಥಗಳಿಗಿದ್ದು ಈ ಕುರಾನ್ ಇರ್ಬೋದು, ಕ್ರಿಸ್ತನ ಬೈಬಲ್ ಇರ್ಬೋದು, ವಚನ ಸಾಹಿತ್ಯ ಇರ್ಬೋದು, ಇವೆಲ್ಲವುಗಳಿಗಿಂತ ಮಿಗಿಲುದು ಭಾರತದ ಭಾಗ್ಯ ವಿಧಾತ ರಚಿಸಿದಂಥ ನಮ್ಮ ಧರ್ ನಮ್ಮ ಸಂವಿಧಾನ. ನಮ್ಮ ಸಂವಿಧಾನಕ್ಕೆ ನಾವು ಗೌರವ ಕೊಡಬೇಕು. ಸಂವಿಧಾನವನ್ನು ರಚಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಕೊಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಧಕ್ಕೆ ಬಂದರೆ ಅವು ನಮಗೆ ಬಂದಂಥ ಉರುಳಂತ ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನು ಅರ್ಥ ಮಾಡಿಕೊಳ್ಳೋದಾದ್ರೆ ನಾವು ಮನುಷ್ಯರಾಗೋದು ತುಂಬ ಕಷ್ಟ. ಒಂದು ಕಡೆ ಜೀವನಾರಾಯಣ ಸ್ವಾಮಿ ಅಂತ ಅವರು ಹಾಸನದವರು, ನನ್ನ ತಂದೆ ಅತ್ಯಂತ ಆತ್ಮೀಯರು. ಅವರೊಂದು ಪದ್ಯ ಬರೆದಾರೆ, ತುಂಬ ವಿಹಂಗಮವಾದ ಪದ್ಯ. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ, ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ, ಕ್ಷತ್ರಿಯ ವೈಶ್ಯ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ, ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ, ಎಲ್ಲವೂ ಆಗಿ ಒಡಕಿಗೆ ಸಾಗಿ, ಎಲ್ಲವೂ ಆಗಿ ಒಡಕಿಗೆ ಸಾಗಿ ಇರುವುದು ಸಾಕು. ಮಾನವರಾಗೋಣ ನಾವು ಮಾನವರಾಗೋಣ. ಅಡ್ಡಗೋಡೆಯ ಒಡೆಯುತ್ತ ನಿಂತು, ಅಡ್ಡಗೋಡೆಯ ಒಡೆಯುತ್ತ ನಿಂತು, ಶೋಷಣೆ ಬೇರನ್ನು ಕಿತ್ತು ಎಸೆದು, ಶೋಷಣೆ ಬೇರನ್ನು ಕಿತ್ತು ಎಸೆದು, ಸೋದರರೆಲ್ಲರೂ ಒಟ್ಟಾಗಿ ಕೂಡುತ್ತ, ಸೋದರರೆಲ್ಲರೂ ಒಟ್ಟಾಗಿ ಕೂಡುತ್ತ, ಸವಿಯನ್ನು ಎಲ್ಲರೂ ಸವಿಯೋಣ ಬನ್ನಿ. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಎಲ್ಲರಿಗಿರಲಿ ನಿಲ್ಲಲು ನೆರಳು, ಎಲ್ಲರಿಗಿರಲಿ ನಿಲ್ಲಲು ನೆರಳು, ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು, ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು, ಹಾಸಲು ಹೊದೆಯಲು ಇರಲಿ ಬಟ್ಟೆ, ಹಾಸಲು ಒದೆಯಲು ಇರಲಿ ಬಟ್ಟೆ, ನೆಮ್ಮದಿ ಒಕ್ಕಲಿ ಎಲ್ಲರಿಗಿಂದು. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಭೇದವನರಿಯದು ನೀಲಿಯ ಗಗನ, ಭೇದವನರಿಯದು ನೀಲಿಯ ಗಗನ, ಒಂದೇ ಮಣ್ಣಿನಿಂದೆಲ್ಲರ ಜನನ. ಭೇದವನರಿಯದು ನೀಲಿಯ ಗಗನ, ಒಂದೇ ಮಣ್ಣಿನಿಂದೆಲ್ಲರ ಜನನ, ಒಂದೇ ದಿಕ್ಕಿನಲ್ಲೆಲ್ಲರ ಪಯಣ. ನುಡಿಯಲಿ ಮಿಡಿಯಲಿ ಅಂತಃಕರಣ, ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಒಂದಾಗಿ ಬಾಳೋಣ, ನಾವು ಒಂದಾಗಿ ಬಾಳೋಣ. ಈ ವಿಚಾರಗಳಿಗೆ ನಾವು ಕಟ್ಟು ಬೀಳ ಬೀಳಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ, ಬಸವಾದಿ ಶರಣರ ಆಶಯಗಳನ್ನ, ಜ್ಯೋತಿಬಾ ಫುಲೆ ಅವರ ಹೋರಾಟದ ದಾರಿಯನ್ನ, ಪೆರಿಯಾರ್ ಅವರ ವಿಚಾರ ಕ್ರಾಂತಿಯನ್ನ ನಾವು ಮುನ್ನಡೆಸಿಕೊಂಡು ಹೋಗ್ತಾ ಇದ್ರೆ ಖಂಡಿತವಾಗಿಯೂ ಭಾರತ ಭಾರತವಾಗೇ ಉಳಿತದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.